ಹಾಯ್, ನಮಸ್ತೆ, ಹೇಗಿದ್ದೀರಾ ಎಲ್ಲರೂ? Welcome to our channel. ಇವತ್ತಿನ ವಿಡಿಯೋ ಬಂದು ಸೈಡ್ ಕಟ್ ಕುರ್ತಿ ಸೆಟ್ ಆಗಿರುತ್ತೆ. ಇದರಲ್ಲಿ ನಿಮಗೆ ನಾಲ್ಕು ಕಲರ್ಸ್ ಇರುತ್ತೆ. Light blue, light yellow, light green colour ಇರುತ್ತೆ. ಇದು ಟಾಪ್ ಹಾಗೆ ಪ್ಯಾಂಟ್ ಎರಡೂ ಇರುತ್ತೆ. ತುಂಬ ಚೆನ್ನಾಗಿದೆ. ಸೈಡ್ ಪಾಕೆಟ್ ಕೂಡ ಇದೆ ಪ್ಯಾಂಟಿಗೆ. ಇದರ ರೇಟ್ ಬಂದು ನಿಮಗೆ ₹292 ಇದೆ. ಇದನ್ನು ಸ್ಕ್ರೀನ್ ಮೇಲೆ ಹಾಕಿದ್ದೀನಿ, ನೀವು ಹೋಗಿ ಚೆಕ್ ಮಾಡಿ, ನಿಮಗೆ ಇಷ್ಟ ಆದರೆ ನೀವು ತಗೋಬೋದು. ನೆಕ್ಸ್ಟ್ ಇದು ಕೂಡ yellow colour dress, yellow colour pant. ಡ್ರೆಸ್ಗೆ embroidery design ಇರೋದ್ರಿಂದ ತುಂಬ ಚೆನ್ನಾಗಿದೆ. ಇದರಲ್ಲೂ ಕೂಡ ತುಂಬ ಕಲರ್ಸ್ ಇವೆ, ನೀವು ಚೆಕ್ ಮಾಡಿ ತೊಗೋಬೋದು. ಇದರ ರೇಟ್ ಬಂದು ₹377 ಇದೆ. ಆಲ್ಮೋಸ್ಟ್ ಫೈವ್ ಕಲರ್ಸ್ ಇದೆ. ಇದನ್ನು ನೀವು ಚೆಕ್ ಮಾಡಿ ತೊಗೋಬೋದು. ನೆಕ್ಸ್ಟ್ ಸೇಮ್, ಆದರೆ ಬ್ಲೂ ಕಲರಲ್ಲಿ ಇದೆ. ಇದು ಕೂಡ ಎಂಬ್ರಾಯ್ಡ್ರಿ ಡಿಸೈನ್ ಇದೆ ಪ್ಯಾಂಟ್ಗೂ ಸಹ. ತುಂಬ ಚೆನ್ನಾಗಿದೆ. ನಿಮಗೆ ಇದರ ರೇಟ್ ಕೇಳಿದ್ರೆ ಖಂಡಿತ ತಗೋತೀರಾ. ₹210 ಇದೆ ಅಷ್ಟೇ. ಎಮ್ ಸೈಜಿಂದ XXL ಸೈಜ್ವರೆಗೂ ಇದೆ. ನಿಮಗೆ ಯಾವುದು ಸೂಟ್ ಆಗುತ್ತೋ ಅದನ್ನು ನೀವು ತಗೋಬೋದು. ನೆಕ್ಸ್ಟ್ ಇದು ಕೂಡ ಕುರ್ತಾ ಸೆಟ್ಟೆ. ಇದು ಕೂಡ ನಿಮಗೆ 356 ರುಪೀಸಲ್ಲಿ ಸಿಗೋಂಥ ಕುರ್ತಿ ಸೆಟ್ ಆಗಿರುತ್ತೆ. ತುಂಬ ರೀಸ್ನೇಬಲ್ ರೇಟ್ ಇದೆ. ಹಾಗೆ ಇವಾಗ ನ್ಯೂ ಇಯರ್ ಆಗಿರೋದ್ರಿಂದ ಸೇಲ್ಸ್ ಎಲ್ಲ ಇರುತ್ತೆ. ನೀವು ತಗೊಳ್ಳುವಾಗ ಚೆಕ್ ಮಾಡ್ಕೊಳ್ಳಿ, ನಿಮಗೆ ಇನ್ನೂ ಕಡಿಮೆ ರೇಟಲ್ಲಿ ಸಿಗತ್ತೆ. ಇದು ಕೂಡ ಸೈಡ್ ಕಟ್ ಟಾಪು, ಹಾಗೆಯೇ ₹229. ತುಂಬ ಚೆನ್ನಾಗಿದೆ ಕುರ್ತೀಸ್ ಎಲ್ಲ. ಇವಾಗ ನ್ಯೂ ಇಯರ್ ಆಗಿರೋದ್ರಿಂದ ಕೆಲವೊಂದು ಆಫರ್ಸ್ ಕೂಡ ಇರುತ್ತೆ, ನೀವು ಚೆಕ್ ಮಾಡಿ ತಗೊಳ್ಳಿ. ಹಾಗೆಯೇ 4th ಹಾಗೆ 5th ಜನವರಿಲಿ ಸೇಲ್ ಕೂಡ ಇದೆ. ಆವಾಗ ನೀವು ತಗೊಂಡ್ರೆ ತುಂಬ ನಿಮಗೆ ರೀಸ್ನೇಬಲ್ ರೇಟ್ ಇರೋದು ಇನ್ನೂ ಕಡಿಮೆಲಿ ಸಿಗತ್ತೆ. ಹಾಗೆಯೇ ತುಂಬ ಅಂದರೆ ತುಂಬಾ ಒಳ್ಳೊಳ್ಳೆ ಆಫರ್ಸ್ ಬಿಟ್ಟಿರ್ತಾರೆ. ಡೈಲಿ ಡೀಲ್ಸ್ ಅಂತಲೂ ಇರುತ್ತೆ, ಅದನ್ನು ನೀವು ಯೂಟಿಲೈಸ್ ಮಾಡ್ಕೊಳ್ಬೋದು. ತುಂಬಾ ನಿಮಗೆ ಕುರ್ತೀಸು, ಟಾಪ್ಸು, ಸ್ಯಾರೀಸು, ಡೈಲಿ ವೇರ್ ನೈಟೀಸು ಹಾಗೆಯೇ ನಿಮಗೆ ಎಲ್ಲನೂ ಸಿಗುತ್ತೆ ಇದರಲ್ಲಿ. ಗ್ರಾಸರೀಸ್ ಇರ್ಬೋದು ಅಥವಾ ಹೋಮ್ ಡೆಕೋರ್ಸ್ ಇರ್ಬೋದು, ಸ್ಕಿನ್ ಕೇರ್ಸ್ ಇರ್ಬೋದು, ನಿಮಗೆ ಎಲ್ಲ ಪ್ರಾಡಕ್ಟ್ ಕೂಡ ಈ ಒಂದು ಆ್ಯಪಲ್ಲಿ ಸಿಗತ್ತೆ. ತುಂಬ ಕಡಿಮೆ ರೇಟಲ್ಲಿ ಸಿಗತ್ತೆ. ಎಲ್ಲರೂ ಬೈ ಮಾಡ್ಬೋದು. ಕೆಲವೊಂದು ಆ್ಯಪಲ್ಲಿ ತುಂಬ ಹೈ ರೇಟ್ ಇರುತ್ತೆ, ಆದರೆ ಇದು ನಮ್ಮಂಥ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವ್ರಿಗೆ ಹೇಳಿ ಮಾಡಿಸಿದಂಥ ಆ್ಯಪ್ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿರುತ್ತೆ ಪ್ರಾಡಕ್ಟ್ ಕೂಡ. ನಿಮಗೆ ಯಾವುದೇ ಥರ ಡ್ರೆಸ್ ಬೇಕು ಅಂದ್ರೂ ಈ ಆ್ಯಪಲ್ಲಿ ಇರುತ್ತೆ. ಹಾಗೆ ಸ್ಯಾರೀಸ್ ಇರುತ್ತೆ, ನೈಟಿ, ಡೈಲಿ ಡ್ರೆಸ್, ಮಕ್ಕಳಿಗೆ, ಜೆಂಟ್ಸ್ಗಾಗಿರ್ಬೋದು, ಲೇಡೀಸ್ಗಾಗಿರ್ಬೋದು, ಯಾವುದೇ ಥರ ಡ್ರೆಸ್ ಬೇಕಂದರೂ ಇರುತ್ತೆ. ಹಾಗೆಯೇ ಹೋಮ್ ಡೆಕೋರ್ ಆಗಿರ್ಬೋದು, ಕಿಚನ್ ಕ್ಲೀನಿಂಗ್ಸ್ ಆಗಿರ್ಬೋದು, ಸ್ಕಿನ್ ಕೇರ್ಸ್ ಆಗಿರ್ಬೋದು, ಎಲ್ಲ ಥರನೂ ಈ ಆ್ಯಪಲ್ಲಿ ಇದೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಅದನ್ನು ಶೇರ್ ಮಾಡ್ಕೋತೀನಿ ನಿಮ್ಮ ಜೊತೆ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್, ಶೇರ್ ಹಾಗೆ ಕಮೆಂಟ್ ಮಾಡಿ. Thank you for watching. Bye.